ಮದಂತೆ ಅಂದರೆ ಇವತ್ತು ನಮ್ಮ ಸಚಿವರಾಗಿರ್ತಕ್ಕಂಥ ಕೆ ಎಸ್ ಪ್ರೇಪ್ ಸಾಹೇಬರು ಪ್ರತಿ ವರ್ಷ ಜನ್ಮಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ರು ಅದೇ ಸಂಪ್ರದಾಯ ಪ್ರಕಾರವಾಗಿ ಬರ್ತಾ ಇದ್ರು ಇಡೀ ಮನೋರಂಜನಾ ಯಾವುದೇ ದೇವಸ್ಥಾನ ಆದರೂ ಕೂಡ ಋಣಮಲೆ ಆಗಲಿ ಗರುಡ ಆಗಲಿ ಎಲ್ಲ ಕಡೆ ಬಂದು ಪೂಜೆ ಮಾಡ್ಕೊಂಡು ಹೋಗತಕ್ಕಂಥ ಸಂಪ್ರದಾಯವನ್ನು ಏನು ಬೆಳೆಸ್ಕೊಂಡಿದ್ದಾರೆ ಬಹುಶಃ ಈ ಒಂದು ಜಾತ್ರೆಯಲ್ಲಿ ಮಾತ್ರ ನಾವೆಲ್ಲ ಜನಾಂಗದವರು ಬಂದು ಇವತ್ತು ದಿಪಲೊತ್ತಿ ದೇವರನ್ನ ಪೂಜೆ ಮಾಡ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ದಿನ ಈಗ ತಾನೇ ನಮ್ಮ ಶಂಕರ ಒಂದು ಮಾತು ಹೇಳ್ತಾ ಇದ್ರು ಆದಿ ಅಂದರೆ ಮೂಲ ಆದಿ ಅಂದರೆ ಮೂಲ ಅಂದರೆ ಭೂಮಿ ಹುಟ್ಟಕ್ಕಿಂತ ಮುಂಚೆ ಜಂಬ ಹುಟ್ಟಿದ್ದ ಅಂದಕ್ಕೆ ಇದಕ್ಕೆ ಸಾಕ್ಷಿ ಇದೆ ಬಟ್ ಆದಿ ಜಂಬ ಅವರು ಯಾರ ಜಾತಿ ಸೀಮಿತ ಅಲ್ಲ ಇವರೊಬ್ಬ ಮಹಾನ್ ಭಾವ ಅಂದ್ರೆ ದೇವರಿಗಿಂತ ಹೆಚ್ಚಿನ ಇರ್ತಕ್ಕಂಥ ಒಂದು ವ್ಯಕ್ತಿ ಸೊ ಅದರಿಂದ ಈ ಹಾದಿ ಜಂಬನ ಪೂಜೆಯನ್ನ ಇಡೀ ನಮ್ಮ ಕಮ್ಯುನಿಟಿ ಅವರು ಏನು ಪ್ರತಿ ವರ್ಷ ನಿಮ್ಮ ಹಬ್ಬಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ನೀವು ಬರ್ತಾ ಇದ್ದೀನಿ ನಾನು ಎಮ್ ಎಲ್ ಎ ಆಗಿ ಬರೋಕ್ಕಿಂತ ಮುಂಚೆ ಸುಮಾರು ಒಂಬತ್ತು ವರ್ಷ ಎಂಟು ವರ್ಷಗಳಿಂದ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀನಿ ಆದರೆ ನಿಮ್ಮಲ್ಲಿರ್ತಕ್ಕಂಥ ಈ ಕಾಳಜಿ ಈ ದೇವಸ್ಥಾನಕ್ಕೆ ಇರ್ತಕ್ಕಂಥ ಇದು ತುಂಬಾ ಚೆನ್ನಾಗಿದೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ಎಪ್ಪ ಏನಾದರೂ ಮಾಡಪ್ಪ ಏನಾದರೂ ಮಾಡಪ್ಪ ನೆನ್ನೆ ತಾನೇ ಫೋನಲ್ಲಿ ಮಾತಾಡಿ ಡಿ ಸಿ ಹತ್ರ ಮಾತಾಡೋದು ತಾಯಿ ಹತ್ರ ಮಾತಾಡೋದು ಮೂರು ಜಮೀನು ಹೇಳಿದ್ದೀನಿ ಬೇಗ ಮಾಡಿಸ್ಕೊಡು ಅಂತ ನನಗೆ ಅಪ್ಪಣೆ ಕೊಟ್ಟಿದ್ದಾರೆ ಬಟ್ ನನ್ನ ಜೀವನದಲ್ಲಿ ಇವರ ಮಾತನ್ನೂ ಅವತ್ತು ಹೋಗಿಲ್ಲ ಬಹುಶಃ ಯಾಕೆ ಅಂತಂದರೆ ನಾನು ಕೂಡ ಇವರ ಅಭಿಮಾನಿ ಇವ್ರ ಅಭಿಮಾನಿ ಸೊ ಮೊದಲಿಂದಲೂ ರಾಜಕೀಯದಲ್ಲಿ ನನ್ನ ಕರೆಸ್ಕೊಂಡ್ಬಂದು ಇವರ ಅಭಿಮಾನಿ ಅದೇ ಯಾವತ್ತು ನನ್ನ ಒಂದು ಏನೇ ಬೇರೆ ವಿಚಾರ ಇಟ್ಲಾ ಇಟ್ಲಕ್ಕ ಇಟ್ಲಾ ಅಂತ ಹೇಳ್ತಾರೆ ಡಲ್ ಹಾಕ ಯಾ ಡಲ್ಗೊಂಡ ಕೇಳ್ತಾರೆ ಅಂತ ಈ ತರ ಇರ್ತಕ್ಕಂಥ ವ್ಯಕ್ತಿಗಳು ಸುಮಾರು ಜನ ಇವತ್ತು ಅನ್ಕೊಂಬೋ ಏನ್ ಕೆ ಸಮೃದ್ಧ ಜೊತೆ ಮುಟ್ರೆ ಅಂತ ಯಾವ ಮನಿಷ್ ನಮ್ಮ ತಾಲೂಕ್ ಬಂದ್ರೆ ಕೂಡ ಅವ್ರಿಗೆ ಅವರವ್ರನ್ನ ಪ್ರೋಟೋಕಾಲ್ ಮೇಂಟೈನ್ ಮಾಡೋ ಸರ್ಕಾರದ ಒಂದು ನಿಯಮ ದಿನೇಶ್ ಗುಂಡೂರಾವ್ ಬಂದಾಗ ಕೂಡ ನಾನು ಕರ್ಕೊಂಡು ಪೂಜೆ ಮುಗಿಸಿದ್ದೀನಿ ಹಾಗೆ ನಮ್ಮ ಕರ್ನಾಟಕ ರಾಜ್ಯದ ಸಚಿವರು ಅದಕ್ಕಿಂತ ಮುಂಚೆ ನಮ್ಮ ಕೋಲಾರ ಜಿಲ್ಲೆಯವರು ನಮ್ಮ ಕೋಲಾರ ಏಳು ಬಾರಿ ಜಿಲ್ಲೆಯಲ್ಲಿ ಎಂ ಪಿ ಎಂಪಿ ಎಂ ಪಿ ಸೊ ಅದರಿಂದ ಒಳ್ಳೆ ರೀತಿಯಲ್ಲಿ ಕೆಲಸಲ್ಲಾಗ್ತಾ ಇದ್ದಾವೆ ಈಗಾಗಲೇ ಏನು ಮನವಿನ ಕೊಟ್ಟಿದ್ದಾರೆ ನನಗೆ ಗಾಲಿಗೋಬುರ ಆಗಬೇಕಂತ ಕೊಟ್ಟಿದ್ದಾರೆ ಖಂಡಿತವಾಗ್ಲೂ ನಾನು ಹೇಳ್ತಾ ಇದ್ದೀನಿ ಆದಷ್ಟು ಬೇಗ ಆ ಗಾಲಿಗೋಬುರನ್ನ ಕಂಪ್ಲೇ ಮಾಡ್ತಕ್ಕಂಥ ಜವಾಬ್ದಾರಿ ನಂದು ಅಂತ ನೋಡ್ಕೊಂತಿದ್ದೀನಿ ನಾನು ಒಂದೇ ಮಾತು ಮೂರು ಎಕರೆ ಜಮೀನು ಕೇಳಿದರೆ ಈಗಲೇ ಸಾಹೇಬ್ರ ಡಿ ಸಿ ಹತ್ರ ಮಾತಾಡಿದ್ರೆ ಈ ಕೂಡಲೇ ನಾನು ಡಿ ಸಿಗೆ ಲೆಟರ್ ಕಳಿಸಿ ಅದನ್ನು ಇದಾಗಲಿಕ್ಕೆ ನಾನು ವ್ಯವಸ್ಥೆ ಮಾಡ್ತೀನಿ ಇವತ್ತು ನನ್ನ ಜೊತೆ ಎಲ್ಲ ನಾಯಕರು ಬಂದು ಆದ ಜಮ್ಮನ ಇವತ್ತು ಇವತ್ತಿಂದ ನಮ್ಮ ಅವಳಿ ಜಾತ್ರೆ ಸ್ಟಾರ್ಟ್ ಇವತ್ತು ರಾಮಲಿಂಗೇಶ್ವರ ಜಾತ್ರೆ ಸ್ಟಾರ್ಟ್ ಆಗಬೇಕಾದ್ರೆ ಮೂಲಕ್ಕೆ ಇವ್ರು ಪೂಜೆ ಮಾಡ್ಕೊಂಡು ಆ ಜಮ್ಮನ ಪೂಜೆ ಮಾಡ್ಕೊಂಡು ಸ್ಟಾರ್ಟ್ ಆಗ್ತದೆ ಇದು ಐತಿಹಾಸಿಕ ಇರತಕ್ಕಂಥ ದೇವಸ್ಥಾನ ಈ ಐತಿಹಾಸಿಕ ದೇವಸ್ಥಾನ ನಾನು ಪ್ರಪಂಚಕ್ಕೆ ತೋರ್ತಕ್ಕಂಥ ಕೆಲಸವನ್ನು ನಾವು ಮಾಡಬೇಕಾಗುತ್ತೆ ಸೊ ಅದರಿಂದ ಅದಕ್ಕಿಂತ ಮುಂಚೆ ನಾನು ಬೈಕಂಡ್ರ ಪರವಾಗಿಲ್ಲ ಒಂದು ಮಾತು ಹೇಳ್ತೀನಿ ವೇದಿಕೆ ಮೇಲೆ ಈ ಸಣ್ಣ ಸಣ್ಣ ಜಾತ್ರೆ ತಿಂಗಳಲ್ಲಿ ಯಾವತ್ತು ಒಗ್ಗಟನೇ ಪ್ರದರ್ಶನ ಮಾಡ್ತೀರಿ ಅದು ನಮ್ಮಲ್ಲಿ ಒಂದು ಒಗ್ಗಟ್ಟು ಸ್ಟಾರ್ಟ್ ಆಗುತ್ತೆ ಒಂದು ಭಿನ್ನಾಭಿಪ್ರಾಯ ಸ್ಟಾರ್ಟ್ ಮಾಡ್ಕೊಳ್ತೀವಿ ವಾಡ ಗುಂಪು ಇಡೋ ಗುಂಪು ಜೆಡಿಎಸ್ ಜೆ ಡಿ ಎಸ್ ಕಾಂಗ್ರೆಸ್ ಬಿ ಜೆ ಪಿ ಇದು ದಯವಿಟ್ಟು ಬೇಡ ಇದು ದಯವಿಟ್ಟು ಬೇಡ ಯಾಕಂದ್ರೆ ಈ ತರ ಅದನ್ನು ತುಳಿದಾಬಿಡ್ತಾರೆ ಅದರಿಂದ ದಯವಿಟ್ಟು ನೀವುಗಳು ಈ ಒಂದು ಇದರಲ್ಲಿ ಒಗ್ಗಟ್ಟಾಗಿ ಅದಲ್ವಾ ಇಡೀ ಸರ್ವತೋಮುಖ ಅಭಿವೃದ್ಧಿಗೆ ಎಲ್ಲಾ ಜಾತಿಗಳನ್ನ ಒಂದು ಸರ್ವಮತ ತಗೊಂಡೋಗಿರ್ತಕ್ಕಂಥ ಆದಿ ಆದ್ಯ ಕೊಡ್ಲಿ ಅಂತ ಹೇಳ್ತಾ ಸೊ ದಯವಿಟ್ಟು ನನ್ನ ತಪ್ಪಿದ ಕ್ಷಮೆ ಇಲ್ಲ ಯಾಕಂದ್ರೆ ನಾನು ಇದೆ ಹೇಳ್ತಾ ಇದ್ದೀನಿ ಎಲ್ಲೋ ಹೋಗಬೇಕಿತ್ತು ಯಾವುದೋ ಮಟ್ಟಕ್ಕೆ ಹೋಗ್ಬೇಕಿತ್ತು ಆದ್ರೆ ನಮ್ಮಲ್ಲ ಒಳಗು ಒಳಿದಾಗ್ತಾಯ ನಾನೊಬ್ಬ ಶಾಸಕನ ಕೇಳ್ತಾ ಇಲ್ಲ ನಾನು ಕೂಡ ನಿಮ್ಮನ್ನ ಕೇಳ್ತಾ ಇದೀನಿ ಒಗ್ಗಟ್ಟಾಗಿ ಒಗ್ಗಟ್ಟಾಗಿ ದಯವಿಟ್ಟು ಒಗ್ಗಟ್ಟಾಗಿ ಅದನ್ನು ಇದು ಯಾಕಂದ್ರೆ ಇದು ಆ ದಮ್ಮ ನಮ್ಮನ್ನಂತ ಪೂಜೆ ಮಾಡುತ್ತೆ ಆ ದೇವರು ಪ್ರಾರ್ಥನೆ ಮಾಡ್ಕೊಂಡು ನಮ್ಮಲ್ಲಿ ಒಳ್ಳೆ ಒಳ್ಳೆ ಎಜುಕೇಷನಲ್ಲಿ ಮುಂದೆ ಬರಲಿ ಒಳ್ಳೆ ಒಳ್ಳೆ ಎಜುಕೇಷನ್ ಮುಂದೆ ಬರಲಿ ಅದರಿಂದ ಇವತ್ತು ಇವ್ರಿಗಿರ್ತಕ್ಕಂಥ ಮನಸ್ಸು ಇವ್ರಿಗೆ ಯಾಕೆಂದರೆ ಕೆ ಎಚ್ ಪಿ ಸಾಹೇಬ್ರಿಗೆ ಇರ್ತಕ್ಕಂಥ ಮನಸ್ಸು ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ಇವ್ರದೇ ಇರತಕ್ಕಂಥ ಒಂದು ಹೆಸರು ಇಡೀ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಕಮ್ಯುನಿಟಿಯ ಒಂದು ಒಂದು ಕೇಂದ್ರ ಬಿಂದು ಅಂತ ಹೇಳ್ಬೋದು ಕೇಂದ್ರ ಬಿಂದು ಅಂತ ಹೇಳ್ಬೋದು ಆದಷ್ಟು ಬೇಗ ಇನ್ನೂ ಉನ್ನತ ಮಟ್ಟಕ್ಕೆ ಅಧಿಕಾರ ಸಿಗಲಿ ಅಂತ ನಾನು ಕೆ ಎಚ್ ಪುನಪ್ಪ ಸಾಹೇಬ್ರಲ್ಲಿ ಕೇಳಿದಂತ ಈ ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಮ ಕನಸಂತೆ ನೀವು ಮನೆಗೆ ಬಂದು ಕರೆದ್ರಿ ಇಬ್ಬರು ಜೊತೆಲಿ ಬನ್ನಿ ಇಬ್ಬರು ಜೊತೆಲಿ ಬನ್ನಿ ಅಂತ ಯಾವತ್ತೂ ಕೂಡ ನಾನು ಅವರ ವಿರೋಧಿ ಅಲ್ಲ ಅವನ್ನ ಯಾವತ್ತು ವಿರೋಧಿಸ್ ಹೋಗುತ್ತ ವ್ಯಕ್ತಿ ಕೂಡ ನಾನು ಅಲ್ಲ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರ ಒಂದು ಸಹ ನನ್ನ ಮಾತು ಮುಗಿಸಿದ್ರೆ